ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡೈವರ್ಸ್ ಬೆನ್ನಲ್ಲೇ ಹಲವಾರು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಚಂದನ್ ಶೆಟ್ಟಿ ಅಂಡ್ ನಿವೇದಿತಾ ಗೌಡ ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದಾಗ ಚಂದನ್ ಶೆಟ್ಟಿ ಹತ್ತಿರ ಜೀವನಾಂಶಕ್ಕೆ ಏನೇನ್ ಡಿಮ್ಯಾಂಡ್ ಇಟ್ಟಿದ್ದಾರೆ ಗೊತ್ತಾ? ಎಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಹೌದು, 2020 ಫೆಬ್ರವರಿ 26ರಂದು ಮದುವೆಯಾಗಿದ್ದ ಚಂದನ್ ಹಾಗೂ ನಿವೇದಿತಾ ಗೌಡ ಬಿಗ್ ಬಾಸ್ ಕನ್ನಡ ಶೋನಲ್ಲಿ ಪರಿಚಯ ಆಗಿ ಮದುವೆಯಾಗಿದ್ರು. 4 ವರ್ಷಗಳ ನಂತರ ಡೈವರ್ಸ್ ಪಡೆದುಕೊಂಡಿದ್ದಾರೆ. ಈ ವಿಷಯ ಕೇಳ್ತಾ ಇದ್ದಂತೆ ಚಂದನ್ ಹಾಗೂ ನಿವೇದಿತಾ ಗೌಡ ಅಭಿಮಾನಿಗಳಿಗೆ ಶಾಕ್ ಆಗಿದೆ. ಸದ್ಯ ಕೇವಲ ಒಂದೇ ಒಂದು ದಿನದಲ್ಲಿ ಈ ಜೋಡಿ ಪರಸ್ಪರ ಒಪ್ಪಂದದ ಮೇರೆಗೆ ಫ್ಯಾಮಿಲಿ ಕೋರ್ಟ್ನಲ್ಲಿ ಡೈವರ್ಸ್ ಪಡೆದುಕೊಂಡಿದ್ದಾರೆ. ಡೈವರ್ಸ್ ಪಡೆಯುವ ಯೋಚನೆ ಕಳೆದ 6 ತಿಂಗಳಿನಿಂದ ಈ ಜೋಡಿಗೆ ಈ ಮನಸ್ಸಿನಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಅದನ್ನ ಎಲ್ಲೂ ಕೂಡ ತೋರಿಸದೆ ಇಬ್ರು ಒಟ್ಟೊಟ್ಟಿಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಡೈವರ್ಸ್ ವಿಷಯ ತಿಳಿತಾ ಇದ್ದಂತೆ ಇಬ್ಬರು ಕುಟುಂಬದವರು ರಾಜಿ ಮಾಡಿಸೋಕೆ ಪ್ರಯತ್ನ ಪಟ್ಟರೂ ಕೂಡ ರಾಜಿ ಸಾಧ್ಯ ಆಗಿಲ್ಲ. ಆದ್ರೆ ಚಂದನ್ ಶೆಟ್ಟಿ ಹತ್ರ ಡೈವರ್ಸ್ ನಂತರ ಜೀವನಾಂಶಕ್ಕೆ ನಿವೇದಿತಾ ಗೌಡ ಡಿಮ್ಯಾಂಡ್ಗೆ ಏನೇನನ್ನ ಇಟ್ಟಿದ್ದಾರೆ, ಏನೇನ್ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋದನ್ನ ಅಡ್ವೊಕೇಟ್ ಅನಿತಾ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಿವೇದಿತಾ ಗೌಡ ಅವರು ಜೀವನಾಂಶಕ್ಕೆ ಏನೇನು ಕೇಳಿಲ್ಲ, ಕೇವಲ ಇಬ್ರು ಕೈ ಕೈ ಹಿಡ್ಕೊಂಡು ಬಂದು ಪರಸ್ಪರ ಇಬ್ರು ಖುಷಿಯಿಂದಲೇ ಡೈವರ್ಸ್ ಪಡೆದುಕೊಂಡಿದ್ದಾರೆ, ಯಾವುದೇ ಜೀವನಾಂಶಕ್ಕೆ ಡಿಮ್ಯಾಂಡ್ ಇಟ್ಟಿಲ್ಲ ಅಂತ ಅಡ್ವೊಕೇಟ್ ಅನಿತಾ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೇವಲ ಇಬ್ಬರ ಮಧ್ಯೆ ಹೊಂದಾಣಿಕೆ ಇಲ್ಲದ ಕಾರಣ ಇಬ್ರು ಡೈವರ್ಸ್ ಪಡ್ಕೊಂಡಿದ್ದಾರೆ ಎಂದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡಗೆ ಡೈವರ್ಸ್ ಕೊಡಿಸಿದಂತಹ ಅಡ್ವೊಕೇಟ್ ಅನಿತಾ ಅವರು ತಿಳಿಸಿದ್ದಾರೆ. ನಿವೇದಿತಾ ಗೌಡ ಅವರು ಯಾವುದೇ ಡಿಮ್ಯಾಂಡ್ ಇಟ್ಟಿಲ್ಲ. ಈ ಬಗ್ಗೆ ನಿವೇದಿತಾ ಗೌಡ ಅವರು ಯಾವುದೇ ಡಿಮ್ಯಾಂಡ್ ಇಟ್ಟಿಲ್ಲದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.